ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಜಡೆ ಗ್ರಾಮ ಪಂಚಾಯಿತಿಯಲ್ಲಿ ನಿನ್ನೆ ಸಂಚರಿಸಿತು. ಕಾರ್ಯಕ್ರಮದಲ್ಲಿ ಸಂಸದ ಬಿ.ವೈ.ರಾಘವೇಂದ್ರ, ಮಾಜಿ ಸಚಿವ ಹರತಾಳು ಹಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು.
ಸಾಗರ ನಗರದಲ್ಲಿ ನಗರಸಭೆಯ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಧನ್ಯವಾದವನ್ನ ಅರ್ಪಣೆ.
ನಲ್ಲಿ ನೀರು ಕೊಡ್ತಾ ಇದ್ದಾರೆ, ಬಡವ್ರ
ಸಂಸದ ಬಿ.ವೈ.ರಾಘವೇಂದ್ರ, ಗ್ರಾಮೀಣ ಪ್ರದೇಶಗಳ ಪ್ರಗತಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಯೋಜನೆ ಮುಟ್ಟಿಸುವುದೇ ರಥಯಾತ್ರೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ದುಡಿಮೆ ಮಾಡೋದು ಹೇಳ್ಕೊಡ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಆ ಪ್ರಧಾನಮಂತ್ರಿಗಳ ವಿಶ್ವಕರ್ಮ ಯೋಜನೆ ಏನಿದೆ ತುಂಬ ಒಳ್ಳೆ ರೀತಿಯಂಥ ಒಂದು ಸ್ಪಂದನೆ, ಅದು ಎಲ್ಲದೂ ಕೂಡ ಒಂದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಂಥ ಒಂದು ಪ್ರಯತ್ನ ಕೂಡ ಶಿವಮೊಗ್ಗ ಕ್ಷೇತ್ರದಲ್ಲಿ ಹತ್ತತ್ರ ಸುಮಾರು 50,000 ಹತ್ತತ್ರ ಅಪ್ಲಿಕೇಶನ್ಸ್ಗಳು ಕೂಡ ಇದರಲ್ಲಿ ಅಪ್ಲೈ ಮಾಡುವಂಥ ಪ್ರಯತ್ನ ಮಾಡಿದೆ. ಹಾಗಾಗಿ ಈ ರೀತಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮಗಳನ್ನು ಸಾಮಾನ್ಯ ಜನರು ಕೂಡ ಅದನ್ನು ತುಂಬ ಒಳ್ಳೆಯ ರೀತಿಯಂಥ ಸ್ವಾಗತವನ್ನು ಮಾಡ್ತಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಶೇಖರ್, ಕೃಷಿ ಯೋಜನೆಗಳಿಗೆ ಸಹಾಯಧನ ನೀಡುವ ಮೂಲಕ ರೈತರ ಏಳಿಗೆಗಾಗಿ ಪ್ರಧಾನಿ narendra modi ಅವರು ಶ್ರಮಿಸುತ್ತಿದ್ದಾರೆ ಎಂದು ಧನ್ಯವಾದಗಳನ್ನು ಅರ್ಪಿಸಿದರು.
ಸರ್ಕಾರಗಳು ದೊಡ್ಡ ದೊಡ್ಡ ರೈತರಿಗೆ ವಿಮೆಗಳನ್ನು ಕೊಡ್ತಿದೆ. ಈಗ ಕೇಂದ್ರ ಸರ್ಕಾರ ಸಣ್ಣ ರೈತರಿಗೂ ಬೆಳೆ ವಿಮೆ ಕೊಟ್ಟಿದೆ. ಹಾಗಾಗಿ narendra modi ಅವರಿಗೆ ಧನ್ಯವಾದಗಳು.
ಶಿವಮೊಗ್ಗ ಖಾಸಗಿ ಆಸ್ಪತ್ರೆಗೆ
ಮತ್ತೋರ್ವ ಫಲಾನುಭವಿ ಬಸವರಾಜ ಚೆನ್ನಳ್ಳಿ, ಆಯುಷ್ಮಾನ್ ಯೋಜನೆಯಿಂದ ಕುಟುಂಬದ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ಚಿಕಿತ್ಸೆ ಸಿಗುತ್ತಿದೆ ಎಂದರು.
ಆಸ್ಪತ್ರೆಯಲ್ಲಿ ಎಲ್ಲವೂ ಫ್ರೀಯಾಗಾಯಿತು. ಆಮೇಲೆ ಅಲ್ಲಿಂದ ನನಗೆ ಬಚ್ಚಾರ್ ಸಮೇತನ ಕೊಟ್ಟು ಸಾಗರಕ್ಕೆ ಕಳಿಸಿದರು. ನಾನು ಪ್ರಧಾನ ಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಚಿರಋಣಿಯಾಗಿರ್ತೀನಿ ನನ್ನ ಜೀವ ಇರೋವರೆಗೂ. ಯಾಕಂದರೆ ನನಗೆ ಹೊಸ ಜೀವವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅವರು.
ಬೆಂಗಳೂರಿನ ನಂದಿನಿ ಬಡಾವಣೆಯಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಶಾಸಕ ಕೆ ಗೋಪಾಲಯ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ, ಮಾಜಿ ಶಾಸಕ ನೇಲ ನರೇಂದ್ರ ಬಾಬು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಬಳಿಕ ಗೋಪಾಲಯ್ಯ, ಕೇಂದ್ರದ ಹಲವು ಜನಗಳು ಸುಲಭವಾಗಿ ಸಮಾಜದ ಅಂಚಿನಲ್ಲಿರುವ ಪ್ರತಿಯೊಬ್ಬ ಬಡವರ ಮನೆಯ ಬಾಗಿಲಿಗೆ ತಲುಪಿಸಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಸ್ವಾತಂತ್ರ್ಯದ ಶತಮಾನೋತ್ಸವದ ವೇಳೆಗೆ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದು ಕೇಂದ್ರದ ಗುರಿಯಾಗಿದೆ ಎಂದು ತಿಳಿಸಿದರು.
ರೂಪಾಯಿ ತಂದು ಏನ್ ಕಟ್ತಾ ಇದ್ದೀರಿ? ಇದಕ್ಕೆ ಯಾರು ಬೇಕಾಗಿಲ್ಲ. ಒಂದು ಸಲ ನಿಮ್ಮ ಅಕೌಂಟ್ ಬಂದಾದ್ಮೇಲೆ ನಿಮ್ಮ ಜೀವನ ರೂಪಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ ಪ್ರಧಾನಮಂತ್ರಿ ತಂದ ನರೇಂದ್ರ ಮೋದಿಜಿಯವರು ತಂದಿರ್ತಕ್ಕಂಥ ಯೋಜನೆ. ಈ ವಿಶ್ವಕರ್ಮ ಯೋಜನೆ ಬರೀ ವಿಶ್ವಕರ್ಮ ಸಮಾಜದ ಕುಟುಂಬಕ್ಕೆ ಮಾತ್ರವಲ್ಲ, ಇಲ್ಲಿರ್ತಕ್ಕಂಥ ಎಲ್ಲಾ ಸಮಾಜದ ಎಲ್ರಿಗೂ ಇದು ಅಪ್ಲೈ ಆಗುತ್ತೆ. ಇದನ್ನ ಯಾರು ಅದು ಅರ್ಹತೆ ಇದ್ದೀರಾ ಅವ್ರಿಗೆ ಖಂಡಿತವಾಗೂ ಸಿಗುತ್ತೆ.
ನಡುವೆ ಇರುವಂಥ ಒಬ್ಬ ವ್ಯಕ್ತಿ ಈ ಭಾಗದಲ್ಲಿ
ಪ್ರೀತಂ ಗೌಡ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ಕೂಡ ನೇರವಾದಂಥ ಕೇಂದ್ರದ ನೆರವು ಸಿಗುವಂತೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆ ಕಾರಣಕ್ಕೆ ನಿನ್ನೆ ಇರ್ಬೋದು, ಇವತ್ತಿರ್ಬೋದು, ನೂರಾರು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಫಲಾನುಭವಿಗಳು ವಿಕಸಿತ ಯಾತ್ರೆಗೆ ಪಾಲ್ಗೊಂಡು ಈ ರೀತಿಯ ಕಾರ್ಯಕ್ರಮಗಳು ನಡೆಯೋದ್ರ ಮೂಲಕ ಏನು ಸರ್ಕಾರ ಮತ್ತು ಜನಸಾಮಾನ್ಯರ ನಡುವೆ ಇರುವಂಥ ಏನು ಅಂತರವನ್ನು ಕಡಿಮೆ ಮಾಡಿ ಮನೆ ಬಾಗಿಲಿಗೆ ಎಲ್ಲ ಸೌಲಭ್ಯಗಳು ದೊರಕುವಂತೆ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ.
ನಾನು ಟೆಲಿಕಾಮ್ ಟೆಕ್ನಿಷಿಯನ್
ದೂರದರ್ಶನದೊಂದಿಗೆ ಫಲಾನುಭವಿ ಭಾಸ್ಕರ್, ಬ್ಯಾಂಕಿನಿಂದ ಸಾಲ ಪಡೆದು ಸ್ವತಃ ಉದ್ಯಮ ಪ್ರಾರಂಭಿಸಿದ್ದು ಜೀವನ ಉಪಯೋಗಕ್ಕೆ ನೆರವಾಗಿದೆ ಎಂದರು.
ಇದೆ. ಕೊರೋನಾ ಟೈಮಲ್ಲಿ ಕಂಪ್ನಿ ಮುಚ್ಚಿಬಿಡ್ತು. ಆಮೇಲೆ ನನಗೆ ಕೆಲಸ ಇಲ್ದಂಗೆ ಆಗಿತ್ತು. ಈಗ ಮುದ್ರಾ ಲೋನಲ್ಲಿ ಇದಾದಮೇಲೆ ನಾನು ಮತ್ತೆ ಕೆಲವೊಂದು ಕಂಪ್ನಿಗಳಿಗೆಲ್ಲ ಟೆಲಿಫೋನ್ಸ್ ಅಪ್ಲೈ ಮಾಡೋದು, ಸರ್ವಿಸ್ ಮಾಡೋದು, ಇದೆಲ್ಲ ಸ್ವಲ್ಪ ಬಂಡವಾಳ ಆದಂಗೆ ಆಯಿತು ನನಗೆ. ಹಾಗಾಗಿ ಅದನ್ನೆಲ್ಲ ಇದು ಮಾಡ್ಕೊಂಡು ನಾನು ಈಗ ಸ್ವಲ್ಪ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಈಗ ನನ್ನ ಜೀವನಕ್ಕೆ ಸ್ವಲ್ಪ ಅನುಕೂಲ ಆಗಿದೆ. ಮತ್ತು ನಾನು ಇವಾಗ ಯಾವುದೇ ಕಂಪ್ನಿಗೆ ಹೋಗುವಂಥ ಅವಶ್ಯಕತೆಯೂ ಇಲ್ಲ.
ಆಮೇಲೆ ಇದು 10,000
ಸುಮಿತ್ರಾ, ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಆರಂಭಿಸಿದ್ದು ಕುಟುಂಬ ನಿರ್ವಹಣೆಗೆ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ತುಂಬ ಎಲ್ಲರಿಗೂ ಎಲ್ಪ್ ಮಾಡಿದ್ದಾರೆ. ನಾವು ಇದು ಟೈಲರಿಂಗ್ಗೆ ಕೆಲಸಕ್ಕೆ ಲೋನ್ ತೊಗೊಂಡಿದ್ದೀವಿ, ಅಪ್ಲೈ ಇದು ಮಾಡಿದ್ದೀವಿ. ಹಾಂ ಸರ್, ಇದು ಇನ್ನೂ ಇವ 10,000 ತೊಗೊಂಡಿದ್ದು, 10,000 ತೊಗೊಂಡು ಇದು ಮಾಡಿದ್ದೀವಿ, ತೀರಿಸಿದ್ದೀವಿ. ಇನ್ನು ಈಗ ತಿರ್ಗೋದು 20,000 ರೂಪಾಯಿಗೆ ತಗೋಬೇಕು ಅಂತ ಇದ್ದೀವಿ ನಾವು.
ಸನ್ನಿಧಿಯಿಂದ ಲೋನ್ ತಗೊಂಡು
ಭೈರಪ್ಪ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಅದರಿಂದ ಈಗ ಪ್ರಧಾನಿ ಮೋದಿಯವರು ಮಾಡಿರುವ ಈ ಸೇವಾನಿಧಿ ಏನು ಪ್ರಾಜೆಕ್ಟ್ ಇದೆಯಲ್ಲ, ಅದು ತುಂಬ ಬೀದಿ ವ್ಯಾಪಾರಿಗಳಿಗೆ ಭಾಳ ಅನುಕೂಲವಾಗ್ತದೆ. ಇದೇ ರೀತಿ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ ಅವರು. ಗ್ಯಾಸ್ ಯೋಜನೆಗಳನ್ನು ಗ್ಯಾಸ್ದು ಮಾಡಿದ್ದಾರೆ, ಜನೌಷಧಿ ತಗೊಳ್ತಿದ್ದಾರೆ. ಅದರಿಂದ ನಮಗೆ ಭಾಳ ಅನುಕೂಲವಾಗಿದೆ. ಭಾಳ ಹೊರಗಡೆಗಿಂತ ನಮಗೆ ಮೆಡಿಕಲ್ ಶಾಪ್ಗಳಿಗಿಂತ ಜನೌಷಧಿನಲ್ಲಿ ಭಾಳ ಚೀಪಾಗಿ ನಮಗೆ ಮೆಡಿಸಿನ್ ಸಿಗಿದೆ.